ಓಂ ನಮೋ ಭಗವತೆ ವಾಸುದೇವಾಯ. ಸರ್ವರಿಗೂ ಸುಸ್ವಾಗತ. ಈ ಸಂಚಿಕೆಯಲ್ಲಿ ನಾವು ಸೂರ್ಯ ಮತ್ತು ಮಂಗಳನ ಯುತಿಯ ಫಲದ ಬಗ್ಗೆ ತಿಳಿಯೋಣ. ಯಾವುದೇ ಒಬ್ಬ ವ್ಯಕ್ತಿಯ ಜಾತಕದಲ್ಲಿ ಒಂದು ರಾಶಿಯಲ್ಲಿ ಅಥವಾ ಒಂದೇ ಮನೆಯಲ್ಲಿ ಎರಡಕ್ಕಿಂತ ಹೆಚ್ಚು ಗ್ರಹಗಳು ಒಟ್ಟಿಗೆ ಕುಳಿತಿದ್ದಾಗ ಆ ಗ್ರಹಗಳು ಪರಸ್ಪರ ಯುತಿಯ ಸಂಬಂಧದಲ್ಲಿ ಇದೆ ಅಂತ ನಾವು ಹೇಳ್ತೇವೆ. ನಾವು ಆ ಯುತಿಯ ಸಂಬಂಧದಲ್ಲಿರುವ ಗ್ರಹಗಳ ಫಲಗಳನ್ನು ನಾವು ತಿಳಿಬಹುದು. ಯಾವಾಗ ಆ ಗ್ರಹಗಳ ಕಾರಕತ್ವಗಳು ನಮಗೆ ತಿಳಿದಿದ್ದಾಗ. ನಮಗೆ ಗ್ರಹಗಳ ಕಾರಕತ್ವಗಳು ಹೆಚ್ಚು ಹೆಚ್ಚು ತಿಳಿದಷ್ಟು ನಾವು ಹೆಚ್ಚು ಹೆಚ್ಚು ಫಲಗಳನ್ನು ಹೇಳೋದಕ್ಕೆ ಸಾಧ್ಯವಾಗುತ್ತೆ. ಒಂದು ಗ್ರಹಕ್ಕೆ ಅಂದ್ರೆ ಪ್ರತಿಯೊಂದು ಗ್ರಹಕ್ಕೂ ಸಹ ಪ್ರತ್ಯೇಕವಾಗಿ ನೂರಾರು ಕಾರಕತ್ವಗಳು ಇದೆ. ಈಗ ನಾವು ಸೂರ್ಯನ ಕಾರಕತ್ವಗಳನ್ನು ನೋಡೋಣ. ಆತ್ಮ, ಶಕ್ತಿ, ತಂದೆ, ರಾಜ, ಉಚ್ಚ ಸ್ತರದ ಜನರು ಅಂದ್ರೆ ಮೇಲ್ದರ್ಜೆಯ ಜನರು, ಹೃದಯ, ಮೂಳೆ, ಪ್ರಕಾಶ, ಎತ್ತರದ ಸ್ಥಾನ, ಪೂರ್ವ ದಿಕ್ಕು, ಮಾಣಿಕ್ಯ, ಯಶಸ್ಸು, ಜಯ, ಸನ್ಮಾನ, ಅರಣ್ಯ ಪ್ರದೇಶ ಇವೆಲ್ಲವೂ ಸಹ ಸೂರ್ಯನ ಕಾರಕತ್ವ. ಇನ್ನು ಬಹಳಷ್ಟಿದೆ, ಇವು ನಾವು ಮುಖ್ಯವಾಗಿ ಪರಿಗಣಿಸುವಂಥದ್ದು. ಈಗ ನಾವು ಮಂಗಳ ಗ್ರಹದ ಕಾರಕತ್ವಗಳನ್ನು ನೋಡೋಣ. ಸಾಹಸ, ತರ್ಕ, ಶಕ್ತಿ, ತಮ್ಮ, ಕೆಂಪು ಬಣ್ಣ, ಅಗ್ನಿ, ಕ್ರೂರ ಸ್ವಭಾವ, ಬೇಗ ಕೋಪ ಮಾಡಿಕೊಳ್ಳುವಂಥದ್ದು ಅಂದರೆ ಶೀಘ್ರ ಕೋಪಿಷ್ಠರು, ಸೈನಿಕ, ಪೊಲೀಸ್, ಗಾರ್ಡ್ ಅಥವಾ ವಿಶೇಷ ವಸ್ತ್ರಧಾರಿಗಳು, ನಿರ್ವಹಣಾ ಸಾಮರ್ಥ್ಯ, ನೇತೃತ್ವ, ಅಧಿಕಾರ, ಹವಳ, ಸ್ವಾಧೀನ, ದಕ್ಷಿಣ ದಿಕ್ಕು, ಪಿತ್ತ ಪ್ರಕೃತಿ, ರಕ್ತ ಹಾಗೂ ಶಸ್ತ್ರಚಿಕಿತ್ಸೆ ಇತ್ಯಾದಿ. ಇವೆಲ್ಲ ಮಂಗಳನ ಮುಖ್ಯ ಕಾರಕತ್ವಗಳು. ಈ ಮಂಗಳ ಗ್ರಹ ತನ್ನ ಸಾಮಾನ್ಯ ಚಲನೆಯಲ್ಲಿ ಸಂಚರಿಸುವಾಗ ಸೂರ್ಯನ ಹತ್ತಿರ ಬರುವಾಗ ಕೇವಲ 17 ಡಿಗ್ರಿಯ ಅಂತರದಲ್ಲಿ ಆ ಮಂಗಳ ಗ್ರಹ ಸೂರ್ಯನಿಂದ ಅಸ್ತವಾಗಿ ಹೋಗುತ್ತೆ. ಅಂದರೆ ಮಂಗಳನ ಪ್ರಭಾವಗಳು ಸೂರ್ಯನಿಂದ ಆವರಿಸಲ್ಪಡುತ್ತೆ. ಯಾವುದೇ ಒಬ್ಬ ಜಾತಕನ ಜನ್ಮಕುಂಡಲಿಯಲ್ಲಿ ಸೂರ್ಯ ಹಾಗೂ ಮಂಗಳ ಗ್ರಹ ಯುತಿಯಲ್ಲಿ ಇದ್ದರೆ ಆ ಜಾತಕನ ತಂದೆ ಬೇಗ ಕೋಪ ಮಾಡಿಕೊಳ್ಳುವವರಾಗಿರುತ್ತಾರೆ. ಯಾಕೆ ಅಂದ್ರೆ ತಂದೆಯ karaka ಸೂರ್ಯ, ಬೇಗ ಕೋಪ ಮಾಡಿಕೊಳ್ಳುವ ಕಾರಕತ್ವ ಮಂಗಳನದು. ಜಾತಕನ ತಂದೆಯು ಅಧಿಕಾರವುಳ್ಳ ಕೆಲಸವನ್ನ ಹೊಂದಿರ್ತಾರೆ. ಅಂದ್ರೆ ಅರ್ಥ, ಆ ವ್ಯಕ್ತಿಯ ಕೆಳಗೆ ಅಂದ್ರೆ ಆ ಜಾತಕನ ತಂದೆಯ ಕೆಳಗೆ ಒಂದಷ್ಟು ಜನ ಕೆಲಸ ಮಾಡುವಂಥದ್ದು ಅಥವಾ ಅವರ ತಂದೆಯ ಆದೇಶದಂತೆ ಒಂದಷ್ಟು ಜನ ಕೆಲಸ ಮಾಡುವಂಥದ್ದು. ಜಾತಕನ ತಂದೆಯು ಅಧಿಕಾರಿ ಅಥವಾ ಸೂಪರ್ವೈಸರ್ ಅಥವಾ ಮುಖ್ಯಸ್ಥ ಆಗಿರ್ತಾರೆ. ತಂದೆಯ ಸಿಗ್ನೇಚರ್ ಅಥವಾ ಸಹಿಯ ಮೇಲೆ ಕೆಲಸವು ನಡೆಯುವಂಥದ್ದು, ಅವರ ಆದೇಶದಂತೆ ಕೆಲವರು ಕೆಲಸವನ್ನ ಮಾಡುವಂಥದ್ದು. ತಂದೆ ಮ್ಯಾನೇಜ್ಮೆಂಟ್ ನಿರ್ವಹಣಾ ಸಾಮರ್ಥ್ಯ ಹೊಂದಿದವರಾಗಿ ಕೆಲಸ ಮಾಡುವಂಥದ್ದು ನಮಗೆ ಕಂಡುಬರುತ್ತೆ. ಯಾಕೆ ಅಂದ್ರೆ ಸೂರ್ಯ ತಂದೆಯ ಕಾರಕನಾಗಿರ್ತಾನೆ, ಮಂಗಳ ಅಥಾರಿಟಿ ಅಥವಾ ಅಧಿಕಾರದ ಕಾರಕನಾಗಿರ್ತಾನೆ. ಈ ರೀತಿಯಾಗಿ ಕುಂಡಲಿಯಲ್ಲಿ ರವಿ ಹಾಗೂ ಮಂಗಳ ಯುತಿಯಲ್ಲಿ ಹುಟ್ಟಿದವರ ತಂದೆಗೆ ಅಥಾರಿಟಿ, ಅಧಿಕಾರ ಖಂಡಿತವಾಗಿಯೂ ಇರುತ್ತೆ. ಜಾತಕನ ತಂದೆಯು ವಿಶೇಷ ವಸ್ತ್ರ ಧರಿಸುವಂತಹ ಕೆಲಸಗಾರರು ಆಗಿರಬಹುದು. ಉದಾಹರಣೆಗೆ ಪೊಲೀಸ್, ಡಾಕ್ಟರ್, ಸೈನಿಕ, ಗಾರ್ಡ್ ಇತ್ಯಾದಿಯಾಗಿ ಆಗಿರಬಹುದು. ಯಾಕೆ ಅಂದ್ರೆ ಸೂರ್ಯನು ತಂದೆಯಾಗಿರ್ತಾನೆ ಹಾಗೂ ಮಂಗಳನು ವಿಶೇಷ ವಸ್ತ್ರಧಾರಿಯ ಕಾರಕನಾಗಿರ್ತಾನೆ. ಒಂದು ವೇಳೆ ಸೂರ್ಯ ಹಾಗೂ ಮಂಗಳರ ಯುತಿಯು ಸೂರ್ಯ ಅಥವಾ ಮಂಗಳನ ರಾಶಿಯಲ್ಲೇ ಆಗಿದ್ದು ಶುಭಗ್ರಹದ ಅಥವಾ ಮಿತ್ರಗ್ರಹದ ಪ್ರಭಾವವು ಈ ಯುತಿಯ ಮೇಲೆ ಬಿದ್ದಾಗ ಆ ಪ್ರಭಾವವು ತಂದೆಯ ವಿಚಾರದಲ್ಲಿ ಲಾಭಕರವಾಗುತ್ತೆ, ತಂದೆಗೆ ಹಿತಕರವಾಗುತ್ತೆ. ತಂದೆಗೆ ಸರ್ಕಾರದಿಂದ ಅಧಿಕಾರದ ವಿಷಯದಲ್ಲಿ ಲಾಭವಾಗುತ್ತೆ. ಅನ್ಯಥಾ ತಂದೆಯ ಜೀವನದಲ್ಲಿ ಬಹಳ ಸಂಘರ್ಷ, ಕಷ್ಟ ಕಾಣಿಸುತ್ತೆ. ಸೂರ್ಯ ಹಾಗೂ ಮಂಗಳನ ಯುತಿಯಲ್ಲಿ ಜಾತಕನ ತಮ್ಮನು ಸರ್ಕಾರಿ ಕೆಲಸದಲ್ಲಿ ಇರುತ್ತಾನೆಂದು ಹೇಳಬಹುದು. ಜಾತಕನ ತಮ್ಮನಿಗೆ ಸಮಾಜದಲ್ಲಿ ಸ್ಥಾನಮಾನವಿರಬಹುದು. ಜಾತಕನ ತಮ್ಮನು ಸರ್ಕಾರಿ ಕೆಲಸಗಳಲ್ಲಿ ಶಾಮೀಲಾಗಬಹುದು, ಒಳಪಡಬಹುದು. ಯಾಕೆಂದ್ರೆ ಮಂಗಳನು ತಮ್ಮನ ಕಾರಕನಾಗಿದ್ದಾನೆ, ಯಶಸ್ಸು ಸನ್ಮಾನದ ಕಾರಕನು ಸೂರ್ಯನಾಗಿದ್ದಾನೆ. ಜಾತಕನ ತಮ್ಮನು ಆ ಜಾತಕನಿಗೆ ಸಹಯೋಗಿ ಅಥವಾ ಉತ್ತಮ ಪಾರ್ಟ್ನರ್ ಕೂಡ ಆಗಬಹುದು. ಯಾಕೆಂದ್ರೆ ಮಂಗಳನು ತಮ್ಮನ ಕಾರಕನಾಗಿದ್ದಾನೆ ಮತ್ತು ಸೂರ್ಯನು ಪಾಲಕನಾಗಿ ತಂದೆಯ ಸಮಾನನಾಗಿರ್ತಾನೆ. ಜಾತಕನಿಗೆ ಆತ ಸಪೋರ್ಟ್ ಕೂಡ ಮಾಡ್ತಾನೆ. ಯಾವುದೇ ಒಬ್ಬ ಜಾತಕನ ಜನ್ಮಕುಂಡಲಿಯಲ್ಲಿ ಈ ಸೂರ್ಯ ಹಾಗೂ ಮಂಗಳನ ಯುತಿ ಇದ್ದಾಗ ಜಾತಕನ ತಂದೆಗೆ ಕೆಲವು ರಕ್ತ ಸಂಬಂಧಿ ಸಮಸ್ಯೆಗಳು ಸಹ ಇರಬಹುದು, ಆಗಬಹುದು, ಅಥವಾ ಪಿತ್ತ ಪ್ರಕೃತಿಗೆ ಸಂಬಂಧಿಸಿದ ರೋಗಗಳು ಇರಬಹುದು. ಜಾತಕನ ತಂದೆಗೆ ರಕ್ತ ವಿಕಾರಗಳು ಸಹ ಏರ್ಪಡುವ ಸಾಧ್ಯತೆಗಳು ಇರುತ್ತೆ. ಯಾಕೆ ಅಂದ್ರೆ ಸೂರ್ಯ ಮತ್ತು ಮಂಗಳ ಇಬ್ಬರೂ ಸಹ ಅಗ್ನಿತತ್ವಗಳಾಗಿವೆ. ಮಂಗಳನು ರಕ್ತದ ಕಾರಕನಾಗಿರ್ತಾನೆ. ಆದ್ದರಿಂದ ಬ್ಲಡ್ ಪ್ರೆಷರ್ ಅಂದ್ರೆ ರಕ್ತದೊತ್ತಡ, ಅದಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಜಾತಕ ಅಥವಾ ಜಾತಕನ ತಂದೆಗೆ ಆಗಬಹುದು. ಪಿತ್ತ ವಿಕಾರಗಳು, ಪಿಡ್ಸ್ ಸಂಬಂಧಿತ ಕಾಯಿಲೆಗಳು ಬರುವ ಸಾಧ್ಯತೆಗಳು ಇರುತ್ತೆ. ಈ ರೀತಿಯಾಗಿ ಜಾತಕನ ಕುಂಡಲಿಯಲ್ಲಿ ಕಂಡುಬರುತ್ತೆ. ಜಾತಕನ ಒಳಗೆ ಅತಿ ಹೆಚ್ಚು ಆತ್ಮಶಕ್ತಿಯನ್ನ ನಾವು ಕಾಣಬಹುದು. ಜಾತಕನ ಒಳಗೆ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ಬಹಳ ಇರುತ್ತೆ. ಯಾವಾಗ ಈ ಸೂರ್ಯ ಹಾಗೂ ಮಂಗಳನ ಯುತಿಯ ಮೇಲೆ ಶುಭ ಪ್ರಭಾವ, ಒಳ್ಳೆಯ ಗ್ರಹಗಳ ಪ್ರಭಾವವಿರುತ್ತೆಯೋ ಆಗ. ಯಾಕೆಂದ್ರೆ ಸೂರ್ಯ ಆತ್ಮದ ಕಾರಕನಾಗಿರ್ತಾನೆ ಮತ್ತು ಮಂಗಳ ಶಕ್ತಿಯ ಕಾರಕನಾಗಿರ್ತಾನೆ. ವ್ಯಕ್ತಿಯ ಒಳಗೆ ಆತ್ಮಶಕ್ತಿ ಇದ್ದಾಗ, ಸೆಲ್ಫ್ ಕಾನ್ಫಿಡೆನ್ಸ್ ಇದ್ದಾಗ ವ್ಯಕ್ತಿಯ ಪ್ರವೃತ್ತಿಯು ಸ್ವತಂತ್ರವಾಗಿ ಕಾರ್ಯನಿರ್ವಹಿಸೋಕೆ ಪ್ರಚೋದನೆ ಮಾಡುತ್ತೆ. ಇಲ್ಲಿ ನಾನು ನಿಮಗೆ ಒಂದು ವಿಷಯವನ್ನು ನಿಮಗೆ ಮುಖ್ಯವಾಗಿ ಹೇಳ್ತೇನೆ. ಭೃಗು ನಂದಿ ನಾಡಿಯಲ್ಲಿ ಮಂಗಳನನ್ನ ಪತಿಯ ಕಾರಕನೆಂದೂ ಸಹ ಪರಿಗಣಿಸಲಾಗುತ್ತೆ. ಯಾವಾಗ ಯಾವುದೇ ಮಹಿಳೆಯ ಕುಂಡಲಿಯಲ್ಲಿ ಸೂರ್ಯ ಮತ್ತು ಮಂಗಳನ ಯುತಿ ಇದ್ದಾಗ, ಜೊತೆಗೆ ಆ ಯುತಿಯು ಮಿತ್ರ ರಾಶಿಯಲ್ಲಿ ಏರ್ಪಟ್ಟಿದ್ದಾಗ, ಶುಭ ಪ್ರಭಾವದಲ್ಲಿರುವಾಗ ಪತಿಯು ಒಳ್ಳೆಯ ಪರಿವಾರದವರಾಗಿರ್ತಾರೆ, ಅಂದರೆ ಉತ್ತಮ ಸ್ತರದ ಕುಟುಂಬದವರಾಗಿರ್ತಾರೆ. ಯಾಕೆ ಅಂದರೆ ಮಂಗಳನು ಪತಿಯ ಕಾರಕನಾಗಿದ್ದಾನೆ ಹಾಗೂ ಸೂರ್ಯ ಸ್ಥಾನ ಮಾನ ಸನ್ಮಾನದ ಕಾರಕನಾಗಿದ್ದಾನೆ. ಒಂದು ಹೆಣ್ಣಿನ ಜಾತಕದಲ್ಲಿ ಈ ಸೂರ್ಯ ಹಾಗೂ ಮಂಗಳನ ಯುತಿ ಇದ್ದಾಗ ಆಕೆಯ ಪತಿಯು ಸರ್ಕಾರಿ ವಿಭಾಗದಲ್ಲಿ ಇರಬಹುದು, ಪತಿಗೆ ಒಳ್ಳೆಯ ಸ್ಥಾನಮಾನಗಳು ಇರಬಹುದು, ಪತಿಯು ಅಹಂಕಾರಿಯೂ ಆಗಿರಬಹುದು. ಯಾಕೆಂದ್ರೆ ಮಂಗಳನು ಪತಿಯ ಕಾರಕನಾಗಿದ್ದಾನೆ, ಸೂರ್ಯನು ಅಹಂ ಸ್ಥಾನ ಮಾನ ಸನ್ಮಾನ ಸರ್ಕಾರದ ಕಾರಕನಾಗಿದ್ದಾನೆ. ಈ ಸೂರ್ಯ ಹಾಗೂ ಮಂಗಳನ ಯುತಿಯ ಮೇಲೆ ಮಿತ್ರಗ್ರಹಗಳ ಶುಭಗ್ರಹಗಳ ಪ್ರಭಾವ ಇದ್ದಾಗ ಯುತಿಯು ಧನಾತ್ಮಕ ಫಲಗಳನ್ನ ಕೊಡುತ್ತೆ. ಯುತಿಯ ಮೇಲೆ ಶತ್ರುಗ್ರಹಗಳು ಅಶುಭ ಗ್ರಹಗಳ ಪ್ರಭಾವವಿದ್ದಾಗ ನಮಗೆ ಸಿಗುವಂತಹ ಫಲ ಋಣಾತ್ಮಕವಾಗಿರುತ್ತೆ, ಅಂದ್ರೆ ಅಶುಭದಾಯಕವಾಗಿರುತ್ತೆ ಮತ್ತು ಅದು ಸಂಘರ್ಷಕ್ಕೆ ಈಡು ಮಾಡುತ್ತೆ. ಈ ರೀತಿಯಾಗಿ ನಾವು ಸೂರ್ಯ ಅಥವಾ ಮಂಗಳನ ಇನ್ನೂ ಹೆಚ್ಚು ಹೆಚ್ಚು ಕಾರಕತ್ವಗಳನ್ನ ತಿಳಿಯೋದ್ರಿಂದ ಜಾತಕದಲ್ಲಿ ಇನ್ನೂ ಹೆಚ್ಚಿನ ಫಲಗಳನ್ನ ತಿಳಿಯೋದಕ್ಕೆ ಸಾಧ್ಯವಾಗುತ್ತೆ. ಇದು ಸೂರ್ಯ ಹಾಗೂ ಮಂಗಳನ ಯುತಿಯ ಬಗ್ಗೆ, ಯುತಿ ಫಲಗಳ ಬಗ್ಗೆ ಒಂದು ಸಣ್ಣ ಉದಾಹರಣೆ. ಶ್ರೀಕೃಷ್ಣ ಅರ್ಪಣಂ.